ಹಾಯ್ ಫ್ರೆಂಡ್ಸ್, ಮತ್ತೊಮ್ಮೆ ಎಲ್ರಿಗೂ ನಂದು ಶ್ರೀಮತಿ ಅಡುಗೆ ಚಾನಲ್ಗೆ ತುಂಬ ಸುಸ್ವಾಗತ. ನಾನು ತುಂಬ ದಿನ ಆಗಿತ್ತು ಏನೂ ಅಡುಗೆ ರೆಸಿಪಿನೇ ಹಾಕ್ತಾಯಿರಲಿಲ್ಲ, ಬರೀ ಶಾರ್ಟ್ಸ್ ಅಷ್ಟೇ ಮಾಡ್ತಾಯಿದ್ದೆ. ಇವತ್ತು ನಾನು ನಿಮಗೆ ಎಲ್ರಿಗೂ ಮಲೆನಾಡು ಸ್ಟೈಲ್ ಕೆಸುವಿನ ಸೊಪ್ಪಿನ ಪಲ್ಯ ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಇದು ಒಂಥರ ನಮ್ಮದು ಟ್ರೆಡಿಷ್ನಲ್ ಫುಡ್ ಇದ್ದ ಹಾಗೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಹೇಗಿರುತ್ತೆ ಅಂತ ನೋಡೋಣ. ತುಂಬ ಈಸಿ. ಒಂದು ಸಲ ಕುಕ್ಕರಲ್ಲಿ ವಿಷಲ್ ಹೊಡೆಸ್ಕೊಂಡು ಆಮೇಲೆ ಒಗ್ಗರಣೆ ಹಾಕ್ಬಿಟ್ರೆ ಆಯಿತು. ಸೇಮ್ ಪಾಲಕ್ ಸೊಪ್ಪಿನ ಸಾರು ಥರನೇ, ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಕೆಸುವಿನ ಸೊಪ್ಪಿನ ಪಲ್ಯ ಸೊಪ್ಪನ್ನೆಲ್ಲ ನಾನು ತೊಳೆದು ಇಲ್ಲಿ ಕುಕ್ಕರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ನಾವೇನು ಮಾಡಬೇಕು, ಸ್ವಲ್ಪ ಅಕ್ಕಿ ಹುರಿದು ಹಾಕ್ಕೋಬೇಕು. ಅಕ್ಕಿ ಹುರ್ಕೊಂಡಿದ್ದೀನಿ ಒಂದು ಮುಷ್ಟಿಯಷ್ಟು ಅಕ್ಕಿನ ಹುರಿದು ಹಾಕ್ಕೋಬೇಕು. ನಂತರ ನಮ್ಮದು ಮಲೆನಾಡು ಸೈಡೆಲ್ಲ ಚೂಸ್ ಮೆಣಸಿನ್ಕಾಯಿ ಅಂತ ಸಿಗುತ್ತೆ, ಅಥವಾ ಹಸಿ ಮೆಣಸಿನ್ಕಾಯನ್ನು ನೀವು ಒಂದು ಹತ್ತು ಹಸಿಮೆಣಸಿನ್ಕಾಯನ್ನು ಹಾಕ್ಕೊಂಡ್ಬಿಟ್ರೆ ಸಾಕು. ನಾನಿಲ್ಲಿ ಸಣ್ಣ ಚೂಸ್ ಮೆಣಸಿನ್ಕಾಯನ್ನು ಹಾಕೋತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ನಂತರ ಹುಣಸೆಹಣ್ಣು ತುಂಬಾ ಬೇಕು ಹುಳಿಗೆ, ಅಂದರೆ ಇದು ಸ್ವಲ್ಪ ಬಾಯಿ ಕಡ್ತಾ ಬರೋದ್ರಿಂದ ನಾವು ಹುಣಸೆಹಣ್ಣನ್ನು ಜಾಸ್ತಿ ಹಾಕ್ತಾ ಇದ್ದೀವಿ. ನಂತರ ಇದಕ್ಕೆ ಬೆಳ್ಳುಳ್ಳಿಯನ್ನು ತುಂಬಾ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ನಾವು ನಂತರ ಒಗ್ಗರಣೆಗೂ ಕೂಡ ಹಾಕೋತೀವಿ. ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಇಷ್ಟು ಪ್ರಮಾಣದಲ್ಲಿ ಹಾಕೋತೀನಿ. ಆನಂತರ ಒಗ್ಗರಣೆಗೆ ತುಂಬಾ ಇಂಪಾರ್ಟೆಂಟ್ ಬೆಳ್ಳುಳ್ಳಿ, ಆಗ ಕೂಡ ಜಾಸ್ತಿ ಹಾಕೋಬೋದು. ಸೊ ಇದನ್ನು ನಾನು ಹಾಕ್ತಾಯಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ ನಾನಿಲ್ಲಿ. ಉಪ್ಪನ್ನು ಹಾಕೋಬೇಕು. ನಂತರ ಸೊ ಕೆಲವೊಬ್ಬರು ಬೇಳೆಯನ್ನು ಹಾಕೋತಾರೆ, ನಾನಿವತ್ತು ಬೇಳೆ ಹಾಕಿ ಟ್ರೈ ಮಾಡೋಣ ಅಂತ ಇದ್ದೀನಿ. ಬೇಳೆನೂ ಹಾಕೋಬೋದು, ಇಲ್ಲ ಅಂತಂದರೆ ಹಾಗೆ ಇದನ್ನು ವಿಷಲ್ ಹೊಡೆಸ್ಬಿಟ್ರೂ ಕರೆಕ್ಟ್ ಆಗುತ್ತೆ. ನಾನಿಲ್ಲಿ ಬೇಳೆನ ಜಾಸ್ತಿ ಹಾಕ್ತಾ ಇಲ್ಲ, ಹುರಿದಿರೋ ಅಕ್ಕಿ ಹಾಕಿರೋದ್ರಿಂದ ಬೇಳೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರನ್ನು ಹಾಕಬೇಕು. ನೀರನ್ನು ಹಾಕಿಬಿಟ್ಟು ಈಗ ನಾವು ಇದನ್ನು ಕುಕ್ಕರಲ್ಲಿ ವಿಷಲ್ ಹೊಡೆಸ್ಬಿಟ್ರೆ ಸಾಕು. ಅದು ತುಂಬ ಚೆನ್ನಾಗಿ ಕರಗಿ ಬರುತ್ತೆ. ಒಂದು ಐದರಿಂದ ಆರಷ್ಟು ವಿಷಲನ್ನು ಹೊಡೆಸ್ಬೇಕು ಚೆನ್ನಾಗಿ. ಇದು ನಾನು ಸೊಪ್ಪನ್ನು ಹೆಚ್ಚಿಲ್ಲ ನೋಡಿ, ಹಾಗೆ ಫುಲ್ ಇಡೀ ಇಡೀದನ್ನೇ ಹಾಕಿದ್ದೀನಿ. ಯಾಕಂದರೆ ಅದು ಕರಗಿ ಆಮೇಲೆ ಸ್ಮ್ಯಾಶ್ ಮಾಡಿದಾಗ ಚೆನ್ನಾಗಿ ಒಳ್ಳೆ ಪಾಯಸ ಪಾಯಸ ಥರ ಆಗುತ್ತೆ. ಸೊ ಆ ಥರ ನಾವು ಏನು ಮಾಡಬೇಕು, ವಿಷಲನ್ನು ಹೊಡೆಸ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಎಷ್ಟು ಚೆನ್ನಾಗಿ ಕರಗಿದೆ, ಒಳ್ಳೆ ಪಾಯಸ ಥರ ಆಗಿದೆ ಅಂತ ಹೇಳಿದ್ನಲ್ವ, ಎಷ್ಟು ಚೆನ್ನಾಗಿ ಕರಗಿದೆ ನೋಡಿ. ಸೊ ಈಗ ನಾವು ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಅದಕ್ಕೆ ಪ್ರಿಪೇರ್ ಮಾಡೋಣ ಬನ್ನಿ. ಓಕೆ, ಫೈನಲ್ ಅಂತಂದರೆ ಇವಾಗ ಒಗ್ಗರಣೆ ಹಾಕೋದು. ಈಗ ನಾನು ಎಣ್ಣೆ ಕಾಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಸಾಸಿವೆ ತುಂಬಾ ಹಾ ಜೀರಿಗೆ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಅಂತೂ ಜಾಸ್ತಿ ಹಾಕೋಬೇಕು.